ಕಾಲೇಜು ವಿದ್ಯಾರ್ಥಿ ಮೇಲೆ ಉಪನ್ಯಾಸಕನೊಬ್ಬ ಹಲ್ಲೆಗೆ ಯತ್ನಿಸಿರುವ ಆರೋಪ ರಾಯಚೂರು ಜಿಲ್ಲೆಯಲ್ಲಿ ಕೇಳಿ ಬಂದಿದೆ. ಸದ್ಯ ಮಾನ್ವಿಯ ಬಾಶುಮಿಯ ಸಾಹುಕಾರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲೇ ಈ ಘಟನೆ ನಡೆದಿದ್ದು, ವಿದ್ಯಾರ್ಥಿ ಪ್ರಶಾಂತ್ ಮೇಲೆ ಉಪನ್ಯಾಸಕ ರಾಘವೇಂದ್ರ ಗೂಂಡಾಗಿರಿ ನಡೆಸಿದ್ದಾನೆ ಅಂತ ತಿಳಿದು ಬಂದಿದೆ. ಇನ್ನು ಪರೀಕ್ಷಾ ಶುಲ್ಕದ ಫೀಸ್ ಬಗ್ಗೆ ನೋಟಿಸ್ ಬೋರ್ಡ್ನಲ್ಲಿ ಪ್ರಕಟಣೆ ಯಾಕೆ ಹಾಕಿಲ್ಲ ಎಂದು ಕಾಲೇಜು ವಿದ್ಯಾರ್ಥಿ ಪ್ರಶಾಂತ್ ಕೇಳಲು ಹೋದಾಗ ಉಪನ್ಯಾಸಕ ರಾಘವೇಂದ್ರ ಆತನ ಕುತ್ತಿಗೆ ಹಿಡಿದು ಹಲ್ಲೆ ನಡೆಸಿದ್ದಾನಂತೆ. ಜೊತೆಗೆ ಇದರ ಬಗ್ಗೆ ಪ್ರಾಂಶುಪಾಲ ಈರಣ್ಣನಿಗೆ ದೂರು ನೀಡಿದರೆ ಅವರು ಉಪನ್ಯಾಸಕ ರಾಘವೇಂದ್ರನಿಗೆ ಬೆಂಬಲವಾಗಿ ನಿಂತು ವಿದ್ಯಾರ್ಥಿ ಮೇಲಿನ ಹಲ್ಲೆಯನ್ನು ಸರಿ ಎಂದಿದ್ದಾರೆ ಎಂಬ ಆರೋಪ ಕೇಳಿಬಂದಿದೆ. ಇದಲ್ಲದೆ ವಿದ್ಯಾರ್ಥಿ ಪ್ರಶಾಂತ್ ಇದೀಗ ಎರಡು ಸಾವಿರ ದಂಡ ಕಟ್ಟುವಂತೆ ಕಾಲೇಜು ಆದೇಶ ನೀಡಿದೆಯಂತೆ. ಹೀಗಾಗಿ ಆತ ತಾನು ಬಡವನಾಗಿದ್ದು ದಂಡ ಕಟ್ಟಲು ಸಾಧ್ಯವಿಲ್ಲ, ಕೂಡಲೇ ಶಿಕ್ಷಣ ಇಲಾಖೆ ಇದರ ಬಗ್ಗೆ ಸೂಕ್ತ ಕ್ರಮ ಕೈಗೊಂಡು ನ್ಯಾಯ ಒದಗಿಸುವಂತೆ ಪ್ರಶಾಂತ್ ಮನವಿ ಮಾಡಿದ್ದಾನೆ.
ಬಾಷ್ಮಿಯಾ ಕಾಲೇಜಲ್ಲಿ ವ್ಯಾಸಂಗ ಮಾಡ್ತಿದ್ದೀನಿ, ಫಿಫ್ತ್ ಸೆಮ್ಮು. ಏನಂತಂತಂದರೆ ಅಡ್ಮಿಷನ್ ಫೀಸ್ ಕಟ್ಟಬೇಕಾಗಿತ್ತು, ಬಂದಿದ್ವಿ ನಾವು. ಎಷ್ಟು ಒಂದನೇ ತಾರೀಕು ಬಿಟ್ಟಿದ್ದಾರೆ ಅಡ್ಮಿಷನ್ ಕಟ್ಟಬೇಕು ಅಂತ ಯೂನಿವರ್ಸಿಟಿಯವರು. ಆದರೆ ನಮ್ಮ ಕಾಲೇಜವ್ರು ಏನು ಮಾಡಿದ್ದಾರೆ ಅಂತಂತಂದರೆ ಐದನೇ ತಾರೀಕು ನೈಟ್ ಹಾಕಿದ್ದಾರೆ. ಆರನೇ ತಾರೀಕು ಲಾಸ್ಟ್ ಡೇಟ್ ಅಂತಂತಂದು ಐದನೇ ತಾರೀಕು ನೈಟ್ ನಮಗೆ ಬಂದಿದ್ದ ವಿಷಯ ನಾವು ಆರನೇ ತಾರೀಕಿಗೆ ಬಂದಿಲ್ಲ. ಆದರೆ ನಮ್ಮ ಪ್ರಿನ್ಸಿಪಾಲ್ ಆದಂಥ ಈರಣ್ಣನವರು ನಿನ್ನೆವರೆಗೂ ಕಟ್ಟಿಸ್ಕೊಂಡಿದ್ದಾರೆ ಎಕ್ಸಾಮ್ ಫೀಸು. ಅದಕ್ಕೆ ನಾವು ಇವತ್ತು ಬಂದಿದ್ವಿ ಕಟ್ಟಕ್ಕಂತ. ಬಂದು ಕೇಳಕ್ಕೆ ಹೋದಾಗ ರಾಘವೇಂದ್ರ ಸಾರ್ ಅನ್ನೋರು ಕುತ್ತಿಗೆ ಹಿಡಿದು ಹೊಡಿಯೋಕ್ಕೆ ಬರ್ತಾರೆ, ಮತ್ತು ಏನಾದರೂ ಏನೇನು ಅಗೌರವ ಕೊಟ್ಟು ಮಾತಾಡ್ತೀಯಾ, ಅಬ್ಜೆಕ್ಷನ್ ಮಾಡಿದರೆ ಈ ಥರ ಎಲ್ಲ ಮಾಡ್ತಾರೆ. ಇದನ್ನೆಲ್ಲ ಪ್ರಿನ್ಸಿಪಾಲ್ ಅವರು ಗಮನಿಸ್ತಾನೇ ಇದ್ದರು. ಸರ್ ನಿಮ್ಮ ಮುಂದೆನೇ ಈ ಥರ ಆಗ್ತಾ ಇದೆಯಲ್ಲ ಸರ್ ಹೆಂಗೆ ಅಂತ ಕೇಳಿದರೆ, ಇಲ್ಲಪ್ಪ ನಿನ್ನ ಒದಿಬೇಕು, ನಿನ್ನ ನೀನು ಫೀಸ್ ಟೈಮ್ ಯಾವಾಗಿತ್ತು ಅಂತಂತಂದರು. ಅದಕ್ಕೆ ನಾವೇನಂತ ಕೇಳಿದ್ವಿ ಅಂತಂದರೆ, ಫೀಸ್ ಟೈಮ್ ಇತ್ತು ಓಕೆ, ಒಂದನೇ ತಾರೀಕಿಂದ ಇದುವರೆಗಾಗಿ ನೋಟಿಸ್ ಬೋರ್ಡಲ್ಲಿ ಫೀಸ್ ಕಟ್ಟಬೇಕು ಅಂತಲೇ ಅನಿಸಿಲ್ಲ, ಮತ್ತು ನಾವು ಯಾವ ಯಾವ ಥರ ಕಟ್ಟಬೇಕಂತಲೇ ಗೊತ್ತಾಗಿಲ್ಲ. ಅದಕ್ಕೆ ಕೇಳೋಕೆ ಹೋದ್ವಿ. ಅವರು ಈ ಥರ ನನ್ನ ಮೇಲೆ ದೌರ್ಜನ್ಯ ಮಾಡಿದರು. ಶಿಕ್ಷಣಾಧಿಕಾರಿಗಳಿಗೆ ಈ ಮೂಲಕ ತಿಳಿಸೋದು ಏನಂತಂದರೆ, ಅವ್ರ ಮೇಲೆ ಶಿಸ್ತಿನ ಕ್ರಮ ತಗೊಂಡಿಲ್ಲ ಅಂತಂದರೆ ವಿದ್ಯಾರ್ಥಿಗಳು ಸೇರಿಕೊಂಡು ಅವರು ಶಿಕ್ಷಣ ಸಚಿವರ ಇಲಾಖೆ ಮುಂದೆ ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತಂದು.
ಅಲ್ಲ ರೀ, ಈಗ ಈ ರೀತಿಯಾಗಿ ನೋಟಿಸ್ ಬೋರ್ಡ್ ಹಚ್ಚಲಾರ್ದು ಈ ರೀತಿಯಾಗಿ ಫೀಸ್ ಇದು ಮಾಡ್ತಾರೆ ಅಂದಮೇಲೆ ವಿದ್ಯಾರ್ಥಿಗಳಿಗೆ ತಿಳಿಯೋದಾದ್ರೆ ಹೇಗೆ? ಹ್ಞೂ
ಹೌದು ಹೌ ಹೌದು ಸರ್. ಯಾಕಂತಂತಂದರೆ ಎರಡು ಸಾವಿರ ಒಂದೇ ಬಾರಿ ಪೆನಾಲ್ಟಿ ಹಾಕಿದ್ದಾರೆ. ನಾವು ಬಡವರು, ಬಡವರಾಗಿ ಒಂದೇ ಸಲ ಎರಡು ಸಾವಿರ ಕಟ್ಟೋಕ್ಕಾಗಲ್ಲ ಅಂತಲೇ ಕೇಳಿದ್ದು ನಾವು.
ಹ್ಞೂ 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 ಹ್ಞೂ
ಕೇಳೋಕೆ ಹೋದರೆ ಈ ಥರ ದಬ್ಬಾಳಿಕೆ ಮಾಡ್ತಾರೆ ಇವರು.
ಅಲ್ಲ, ಎರಡು ಸಾವಿರ ಏನಕ್ಕೆ ಅದು ಪೆನಾಲ್ಟಿ?
ಏನಕ್ಕೆ ಅದು ಯೂನಿವರ್ಸಿಟಿ ಫೈನ್ ಅಂತೆ.
ಹ್ಞೂ
ಅವ ಒಂದನೇ ತಾರೀಕಿಂದ ಅವರು ಹನ್ನೆರಡನೇ ತಾರೀಕುವರೆಗೂ ಡೇಟ್ ಕೊಟ್ಟಿದ್ದಾರೆ.
ಹ್ಞೂ
ಆದರೆ ಇವ್ರು ಏನು ಮಾಡಿದ್ದಾರೆ, ಅದನ್ನು ನಮಗೆ ಯಾವ ವಿಚಾರ ತೋರಿಸಿಲ್ಲ. ಅದನ್ನು ನಮಗೆ ತೋರಿಸಿದ್ರೆ ನಾವು ಅದನ್ನು ಏನಂತ ಫಾಲೋ ಅಪ್ ಮಾಡ್ತಿದ್ವಿ.
ಹ್ಞೂ ಹ್ಞೂ
ಬಟ್ ಇವರು ಐದನೇ ತಾರೀಕು ನೈಟ್ ಹಾಕಿದ್ದಾರೆ, ಆರನೇ ತಾರೀಕು ಲಾಸ್ಟ್ ಡೇಟು.
ಹ್ಞೂ
ಈಗ ನಾವು ದಂಡ ಹದಿನಾರರೊಳಗೆ ಕಟ್ಟಬೇಕು.
ಹ್ಞೂ
ಎರಡು ಸಾವಿರ ದಂಡ ಕಟ್ಟಿಲ್ಲ ಅಂತಂದರೆ ಇನ್ನೂ ಜಾಸ್ತಿ ಆಗುತ್ತೆ,
ಮತ್ತೆ ನಿಮ್ಮದು ನಿಮ್ಮದು ಭವಿಷ್ಯ ಹಾಳಾಗುತ್ತಲ್ರಿ ಮತ್ತೆ ಈ
ಭವಿಷ್ಯ ಹಾಳಾಗುತ್ತೆ ಅಣ್ಣ. ಎರಡು ಸಾವಿರ ಕಟ್ಟಿಲ್ಲ ಅಂತಂದರೆ ನಿಜವಾಗ್ಲೂ ಭವಿಷ್ಯ ಹಾಳಾಗುತ್ತೆ.
ಹ್ಞೂ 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 ಹ್ಞೂ
ಇವರು ಅದನ್ನು ನಮ್ಮ ಶಿಕ್ಷಕರಾದಂಥವ್ರು ಇವರು ಅರ್ಥ ಮಾಡ್ಕೋಬೇಕಿತ್ತು, ಅರ್ಥ ಮಾಡ್ಕೊಂಡಿಲ್ಲ ಅವರು.
ಅಲ್ಲ, ಮತ್ತೆ ಇವ್ರು ಯಾಕೆ ನಿಮಗೆ ಅಷ್ಟು ದೌರ್ಜನ್ಯ ಗುಂಡಗಿರಿ ಮಾಡ್ತಾರೆ? ಅವ್ರು ತಪ್ಪಲ್ವರು ಆ ರೀತಿ ಹೇಳೋದು, ಮಕ್ಕಳಿಗೆ ತಿಳಿಯೋದು?
ಅವ್ ಅವರಿಗೆ ಏನೋ ಗೌರವ ಅಂತಣ್ಣ, ಹಿಂಗೆ ಆ್ಯಕ್ಷನ್ ಮಾಡಿ ಮಾತಾಡೋದ್ರ ಮೂಲಕ ಅವರಿಗೆ ಅಗೌರವ ಬರುತ್ತಂತೆ, ಆ ಥರ ಮಾತಾಡಬಾರ್ದಂತೆ.
ಹ್ಞೂ ಹ್ಞೂ
ನಂದೇನಾದರೂ ತಪ್ಪಿದ್ದಲ್ಲಿ ಬೇಕಾದರೆ ಸಿ ಸಿ ಟಿ ವಿ ಕ್ಯಾಮ್ರಾವನ್ನು ಪರಿಶೀಲಿಸ್ಬೋದು ಅಧಿಕಾರಿಗಳು ಬಂದು.
ಹ್ಞೂ ಹ್ಞೂ ಇಲ್ಲ, ಅವರು ನಿಮಗೆ ಒಡೆಗೆ ಬೈದು ಎಲ್ಲ ಕುತ್ತಿಗಿಡೋದೆಲ್ಲ ಸಿ ಸಿ ಕ್ಯಾಮ್ರಾ ರೆಕಾರ್ಡ್ ಆಗಿದೆ.
ಹಾಂ, ರೆಕಾರ್ಡ್ ಆಗಿರ್ಬೋದು, ಸಿ ಸಿ ಕ್ಯಾಮ್ರಾ ಆನ್ ಇತ್ತಂದರೆ ರೆಕಾರ್ಡ್ ಆಗಿರುತ್ತೆ.
ಹ್ಞೂ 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 ಹ್ಞೂ
ಮತ್ತು ಅವರಲ್ಲ, ಅಲ್ಲಿರುವಂಥ ಪ್ರತಿಯೊಂದು ಅಧಿಕಾರಿಗಳು ಏನು ಮಾಡ್ತಾರೆ ಅಂತಂದರೆ ಹೊಡಿಯಕ್ಕೆ ಬರ್ತಾರೆ.
ಹ್ಞೂ
ಏನೋ ಅಧಿಕಾರ ದರ್ಪವನ್ನು ನಮ್ಮ ಮೇಲೆ ಚ ಚಲಾಯಿಸ್ತಿದ್ದಾರೆ.
ಹ್ಞೂ ಹ್ಞೂ
ಯಾಕೆ ವಿದ್ಯಾರ್ಥಿಗಳು ಅಬ್ಜೆಕ್ಷನ್ ಮಾಡಿದರೆ ಇಂಟರ್ನಲ್ ಮಾರ್ಕ್ಸ್ ಕಟ್ ಮಾಡ್ತೀನಿ, ಇಲ್ಲ ಅಂತಂತಂದರೆ ಅಡ್ಮಿಷನ್ ಮಾಡ್ಕೊ ನೀನು ಹೆಂಗೆ ಮಾಡ್ತೀನಿ ಅಂತಂತಂದು ಈ ಮಾತಾಡಿದ್ದಾರೆ.
ಹ್ಞೂ ಹ್ಞೂ
ಹಾಗೆ ಮತ್ತೆ ಇದೀಗ ನಮ್ಮ ಹಾಸ್ಟೆಲ್ಗೆ ಫೋನ್ ಮಾಡಿ ಅವನು ಹಾಸ್ಟೆಲಲ್ಲಿ ತಗೋಬಾರ್ದು, ಎಪ್ಪತ್ತೈದು ಪರ್ಸೆಂಟ್ ಹಾಜರಾತಿ, ಇಲ್ಲಿಂದ ಅವನು ಒಯ್ಲಿ ನಾನು ನೋಡ್ತೀನಿ.
ಹ್ಞೂ ಅಂದರೆ ಬೆದರಿಕೆ ಹಾಕ್ತಾರೇನು? ಬೆದರಿಕೆ.
ಬೆದರಿಕೆ ಹಾಕ್ತಾರೆ, ಬೆದರಿಕೆ ಹಾಕ್ತಾರೆ.
ಹ್ಞೂ ಹ್ಞೂ.